ಈ ಪ್ರಪಂಚದಲ್ಲಿ ದುಡ್ಡೇ ದೊಡ್ಡಪ್ಪ. ದುಡ್ಡೊಂದಿದ್ರೆ ಸಾಕು, ಕೈಯಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಇಷ್ಟಪಡುವ ವಸ್ತು ಅಂದ್ರೆ ಹಣನೇ ಅಂತ ಬಹಳಷ್ಟು ಜನ ಹೇಳ್ತಾರೆ. ಅದಕ್ಕೆ ಇರ್ಬೇಕು, ಹಣ ಕಂಡ್ರೆ ಹೆಣನು ಬಾಯ್ ಬಿಡುತ್ತೆ ಅಂತ ಹಿರಿಯರು ಹೇಳೋದುಂಟು. ಹಣ ಎನ್ನುವುದು ಎಲ್ಲರ ಜೀವನದಲ್ಲಿ ಅಗತ್ಯವಾದಂತಹ ಒಂದು ವಸ್ತು. ಅದು ಎಷ್ಟು ಮೌಲ್ಯಯುತವಾದದ್ದು ಅಂದ್ರೆ ಅದಿಲ್ಲದೆ ವ್ಯಕ್ತಿ ಏನನ್ನ ಪಡೆದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ನಿತ್ಯದ ಬದುಕಿಗೆ ಬೇಕಾದ ಅಗತ್ಯವಾದ ವಸ್ತುಗಳನ್ನ ಪಡೆದುಕೊಳ್ಳಲು ಹಣ ಇರಲೇಬೇಕಲ್ವೇ? ಹಾಗಾಗಿ ಅದನ್ನ ಗಳಿಸುವಾಗ ಹಾಗೂ ವ್ಯಯಿಸುವಾಗ ಒಂದು ಸರಿಯಾದ ಕ್ರಮ ಪದ್ಧತಿಯನ್ನ ಅನುಸರಿಸಬೇಕು. ಇಲ್ವಾದ್ರೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಹಾಗೂ ದುಃಖವನ್ನ ಅನುಭವಿಸಬೇಕಾಗಬಹುದು. ಕೆಲವರು ಹಣವನ್ನೇ ವ್ಯಯ ಮಾಡುವಾಗ ಸಾಕಷ್ಟು ಗಮನ ನೀಡಿ ಹಣ ಖರ್ಚು ಮಾಡ್ತಾರೆ. ಇನ್ನು ಕೆಲವರು ಹಣದ ಬಗ್ಗೆ ಯಾವುದೇ ಚಿಂತೆಯನ್ನ ಮಾಡೋದಿಲ್ಲ. ಕೆಲವು ವ್ಯಕ್ತಿಗಳಿಗೆ ಕೈಯಲ್ಲಿ ಸ್ವಲ್ಪ ಹಣ ಇದೆ ಎಂದಾದ್ರೆ ಮೊದಲು ಬೇಕಾದ ವಸ್ತುಗಳನ್ನ ಖರೀದಿ ಮಾಡಲು ಮುಂದಾಗ್ತಾರೆ. ಇನ್ನು ಕೆಲವರಿಗೆ ಶಾಪಿಂಗ್ ಮಾಡೋದು, ಉಡುಗೊರೆ ವಸ್ತುಗಳನ್ನ ಖರೀದಿಸುವುದು ಎಂದ್ರೆ ಒಂದು ರೀತಿ ಸಂತೋಷವನ್ನ ನೀಡುವಂತಹ ಕೆಲಸ. ಜೊತೆಗೆ ವಸ್ತುಗಳನ್ನ ಖರೀದಿಸುವುದು, ಅದನ್ನ ಉಪಯೋಗಿಸುವುದು ಅಥವಾ ಉಡುಗೊರೆಯಾಗಿ ನೀಡುವುದು ಎಂದ್ರೆ ಎಲ್ಲಿಲ್ಲದ ಆನಂದ ಹಾಗೂ ಮಾನಸಿಕ ನೆಮ್ಮದಿಯನ್ನ ನೀಡುತ್ತದೆ. ಹೀಗಾಗಿ ಹಣ ಖಾಲಿಯಾಗುವುದು ಅಥವಾ ವ್ಯಯಿಸುವುದರ ಬಗೆಗೆ ಹೆಚ್ಚಿನ ಚಿಂತನೆ ಅಥವಾ ಬೇಸರವನ್ನ ವ್ಯಕ್ತಪಡಿಸುವುದಿಲ್ಲ. ಹಣ ಎನ್ನೋದು ಜೀವಕ್ಕೆ ಸಮಾನ ಅಲ್ವೇ? ಪ್ರತಿಯೊಬ್ಬರಿಗೆ ಹಣ ಎನ್ನೋದು ಜೀವಕ್ಕೆ ಸಮಾನವಾಗೇ ಇರುತ್ತೆ. ಹಣ ಇಲ್ಲದ ಜೀವನ ವ್ಯರ್ಥ ಹಾಗೂ ದುಃಖದಿಂದ ಕೂಡಿರುತ್ತದೆ. ಎಲ್ಲರಿಗೂ ತಿಳಿದಿರುವಂತಹ ಸತ್ಯ ಇದು. ಹೀಗಾಗಿ ಹಣವನ್ನ ಗಳಿಸಲು ಸಾಕಷ್ಟು ಶ್ರಮ ಹಾಗೂ ತ್ಯಾಗವನ್ನ ಮಾಡಬೇಕಾಗಬಹುದು. ಕೆಲವರು ಹಣ ಹಾಗೂ ಆಸ್ತಿಯನ್ನ ಪಡೆದುಕೊಳ್ಳುವುದಕ್ಕಾಗಿ ಮಾನವೀಯತೆಯನ್ನ ಮರೆಯುವುದು ಉಂಟು. ಕ್ರೂರ ಕೆಲಸ ಮಾಡುವುದು ಅಥವಾ ಮೋಸ ಮಾಡುವುದು, ಯಾವುದೇ ಹಿಂಜರಿಕೆಯನ್ನ ತೋರುವುದಿಲ್ಲ ಈ ಕೆಲಸಗಳು ಮಾಡಲು. ಬೇರೆಯವರಿಗೆ ಹಣವನ್ನ ವ್ಯಯಿಸುವುದು ಅಥವಾ ಹಣ ಸಹಾಯ ಮಾಡುವವರ ಸಂಖ್ಯೆ ಕಡಿಮೆ ಅಂತಾನೆ ಹೇಳ್ಬೋದು. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ 6 ರಾಶಿ ಚಕ್ರದ ವ್ಯಕ್ತಿಗಳು ಹಣವನ್ನ ಖರ್ಚು ಮಾಡೋದ್ರ ಬಗ್ಗೆ ಚೂರು ಚಿಂತನೆ ನಡೆಸೋದಿಲ್ಲ. ನಮ್ಮ ಕೈಯಲ್ಲಿ ಹಣ ಇದೆ ಎಂದಾದಾಗ ಅದಷ್ಟು ಹಣವನ್ನ ವ್ಯಯಿಸಲು ಮುಂದಾಗ್ತಾರೆ. ಒಂದಿಷ್ಟು ಅಗತ್ಯ ವಸ್ತುಗಳನ್ನ ಖರೀದಿಸುವುದು, ಉಡುಗೊರೆ ನೀಡುವುದರಲ್ಲಿ ಹೆಚ್ಚು ಆನಂದವನ್ನ ಅನುಭವಿಸ್ತಾರೆ. ಹಾಗಾದ್ರೆ ನಿಮ್ಮ ರಾಶಿ ಚಕ್ರ ಯಾವುದು? ನೀವು ಈ ಸ್ವಭಾವವನ್ನ ಹೊಂದಿದ್ದೀರಾ? ಹಣವನ್ನ ವ್ಯಯಿಸುವಾಗ ನಿಮಗೆ ಸಂತೋಷವಾಗುತ್ತದೆ ಎನ್ನುವ ಸಂಗತಿ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಈ ವಿಡಿಯೋ ನೋಡಿ. ಮೇಷರಾಶಿ. ಈ ರಾಶಿಯವರು ಸಾಮಾನ್ಯವಾಗಿ ತಾಳ್ಮೆಯನ್ನ ಹೊಂದಿರದ ವ್ಯಕ್ತಿಗಳು ಹೀಗೆಂದು ಹೇಳಲಾಗುತ್ತದೆ. ಜ್ಯೋತಿಷಾಸ್ತ್ರದಲ್ಲಿ ಇವರಿಗೆ ಕೋಪ ಬಹುಬೇಗ ಬರುತ್ತೆ. ಭಾವನಾತ್ಮಕವಾಗಿ ಶೀಘ್ರಗತಿಯಲ್ಲಿ ಏರಿಳಿತಗಳನ್ನು ಅನುಭವಿಸ್ತಾರೆ. ಇವರು ತಮ್ಮ ಕೈಯಲ್ಲಿದ್ದ ಹಣ ಬಗ್ಗೆ ಹಾಗೂ ಅದರ ಖರ್ಚು ವೆಚ್ಚಗಳ ಬಗ್ಗೆ ಸೂಕ್ತ ರೀತಿಯಲ್ಲಿ ನಿರ್ವಹಿಸುತ್ತಾರೆ. ಆದರೆ ಅವರು ತಮಗೆ ಇಷ್ಟವಾಗುವ ಬಟ್ಟೆ, ಉಡುಗೊರೆಯನ್ನ ಕಂಡ್ರೆ ಅದನ್ನ ಖರೀದಿಸಲು ಮುಂದಾಗ್ತಾರೆ. ಆಗ ಅವರು ಹಣವನ್ನ ಅಧಿಕವಾಗಿ ನೀರಿನಂತೆ ಖರ್ಚು ಮಾಡ್ತಾರೆ ಎನ್ನೋದ್ರಲ್ಲಿ ಸಂದೇಹ ಇಲ್ಲ. ಈ ವಿಷಯದಲ್ಲಿ ಅವರು ಹೆಚ್ಚು ಹಣವನ್ನ ವ್ಯಯಿಸುವ ವ್ಯಕ್ತಿಗಳಾಗಿ ಕಂಡು ಬರ್ತಾರೆ. ಇನ್ನು ಸಿಂಹರಾಶಿಯವರು ಅತ್ಯಂತ ಉತ್ಸಾಹಿಗಳು ಹಾಗೂ ನಾಯಕತ್ವ ಸ್ವಭಾವದವರಾದ ಇವರು ಬೇಸರದ ಭಾವನೆಯಲ್ಲಿರುವ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ ಎಂದು ಹೇಳಬಹುದು. ಹಾಗೊಮ್ಮೆ ಇವರು ಬೇಸರದ ಭಾವನೆಯಲ್ಲಿ ಇದ್ದಾರೆ ಎಂದಾದ್ರೆ ಇವರಿಗೆ ಶಾಪಿಂಗ್ ಮಾಡಲು ಆಹ್ವಾನಿಸಿದ್ರೆ ಅಥವಾ ಶಾಪಿಂಗ್ಗೆ ಒಂದಿಷ್ಟು ಹಣ ಇಲ್ಲವೇ ಡೆಬಿಟ್ ಕಾರ್ಡ್ ನೀಡಿದ್ರೆ ಸಾಕು, ಬೇಸರದ ಭಾವನೆ ಎಲ್ಲವೂ ಹೋಗಿ ಮುಖದಲ್ಲಿ ಸಂತೋಷದ ನಗು ಮೂಡುತ್ತೆ. ಇವರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶಾಪಿಂಗ್ ಮಾಡೋದ್ರಲ್ಲಿ ಅತ್ಯಂತ ಹೆಚ್ಚಿನ ಸಂತೋಷ ಕಂಡು ಬರುತ್ತೆ. ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡುವುದು, ಅದನ್ನ ಖರೀದಿಸಿದ ನಂತರ ಸಂತೋಷ ಪಡುವುದು ಇವರ ಸ್ವಭಾವ. ಕೆಲವು ವಿಷಯದಲ್ಲಿ ನಿರ್ದಿಷ್ಟ ಸಂಸ್ಥೆ ಅಥವಾ ಕಂಪನಿಯಿಂದ ತಯಾರಾದ ವಸ್ತುಗಳನ್ನ ಖರೀದಿಸಲು ಬಯಸ್ತಾರೆ. ಇನ್ನು ಧನುರಾಶಿಯವರು ಅತ್ಯಂತ ಧೈರ್ಯಶಾಲಿ ವ್ಯಕ್ತಿಗಳು ಇವರು ಅಂತ ಹೇಳ್ಬೋದು. ಹಣದ ವಿಷಯದಲ್ಲಿ ಬಜೆಟ್ ರೂಪಿಸಿಕೊಳ್ಳುವುದು ಅಥವಾ ಒಂದು ಟ್ರ್ಯಾಕ್ ಮಾಡಿಕೊಳ್ಳುವ ಯಾವುದೇ ಯೋಚನೆಯನ್ನ ಹೊಂದಿರೋದಿಲ್ಲ ಇವರು. ಇವರಿಗೆ ದುಬಾರಿ ಬೆಲೆಯ ಬಟ್ಟೆಯನ್ನ ಖರೀದಿಸುವುದು, ಹೋಟೆಲ್ನಲ್ಲಿ ತಂಗುವುದು, ವಿಮಾನಗಳಲ್ಲಿ ಸಂಚರಿಸುವುದು ಎಂದ್ರೆ ಒಂದು ರೀತಿ ಸಂತೋಷ, ಮೋಜು. ಮಾನಸಿಕವಾಗಿ ಒಂದಿಷ್ಟು ನೆಮ್ಮದಿಯನ್ನ ಅನುಭವಿಸ್ತಾರೆ. ಸಾಹಸ ಕೆಲಸಗಳನ್ನ ನಿರ್ವಹಿಸುವಾಗ ಹೆಚ್ಚು ಸಂತೋಷ ಅನುಭವಿಸ್ತಾರೆ. ಇವರು ಹಣವನ್ನ ದೊಡ್ಡ ವಿಷಯವನ್ನಾಗಿ ಪರಿಗಣಿಸೋದಿಲ್ಲ. ಖರೀದಿ, ಓಡಾಟ, ಸಾಹಸ ಕೆಲಸಗಳೇ ಇವರಿಗೆ ಹೆಚ್ಚಿನ ಸಂತೋಷವನ್ನ ನೀಡುತ್ತವೆ. ಇನ್ನು ಮಿಥುನ ರಾಶಿಯವರು. ಈ ರಾಶಿಯ ವ್ಯಕ್ತಿಗಳು ವಿನೋದ ಮತ್ತು ಸಹಾಯ ಮಾಡುವ ಕೆಲಸದ ಬಗ್ಗೆ ಹೆಚ್ಚು ಸಂತೋಷವನ್ನ ಅನುಭವಿಸ್ತಾರೆ. ಇವರಲ್ಲಿ ಇರುವ ಹಣವನ್ನ ಎರಡು ವಿಷಯಗಳಿಗೆ ಹೆಚ್ಚು ವ್ಯಯಿಸುತ್ತಾರೆ. ವಿನೋದವನ್ನ ಅನುಭವಿಸುವ ಸಂಗತಿಗೆ ಹಾಗೂ ಇತರರಿಗೆ ಸಹಾಯ ಮಾಡಲು ಅಥವಾ ಧನ ಮಾಡುವ ವಿಷಯಕ್ಕೆ ಹಣವನ್ನ ಹೆಚ್ಚು ಖರ್ಚು ಮಾಡ್ತಾರೆ. ಇವರಿಗೆ ಹಣ ವ್ಯಯದ ಬಗ್ಗೆ ಸೂಕ್ತ ಆಲೋಚನೆ ಹಾಗೂ ಬಜೆಟ್ಗಳು ಇರುತ್ತವೆ. ಆದರೆ ಮೇಷರಾಶಿಯವರಂತೆ ಹಠಾತ್ ಭಾವನಾತ್ಮಕ ಬದಲಾವಣೆಯನ್ನ ಅನುಭವಿಸ್ತಾರೆ. ಅಂತ ಸಂದರ್ಭದಲ್ಲಿ ಮನಸ್ಸು ಸೂಚಿಸಿದ ವಸ್ತುಗಳ ಖರೀದಿ ಅಥವಾ ವ್ಯಯಕ್ಕೆ ಮುಂದಾಗ್ತಾರೆ. ಇನ್ನು ಕುಂಭರಾಶಿಯವರು. ಈ ರಾಶಿಯವರು ಸಹ ಹಣ ಅಧಿಕವಾಗಿ ಹಾಗೂ ಹೆಚ್ಚಾಗಿ ಖರ್ಚು ಮಾಡ್ತಾರೆ. ಇವರು ಅಧಿಕ ಪ್ರಮಾಣದಲ್ಲಿ ಹಣ ಖರ್ಚು ಮಾಡೋದು ನಿಜ. ಆದ್ರೆ ಅದು ಹೂಡಿಕೆಯಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳ ಖರೀದಿಗೆ, ಉತ್ಪನ್ನಗಳ ಖರೀದಿಗೆ ಸೇರಿದಂತೆ ಹೊಸ ಹೊಸ ಸಂಗತಿಯ ವಿಷಯದಲ್ಲಿ ಹೆಚ್ಚು ತೃಪ್ತಿಯನ್ನ ಅನುಭವಿಸ್ತಾರೆ. ಹೆಚ್ಚು ಹೆಚ್ಚು ಹಣವನ್ನ ಹೊಂದುವುದು ಹಾಗೂ ಅಗತ್ಯವಾದ ವಸ್ತುಗಳನ್ನ ಖರೀದಿಸುವುದು ಮತ್ತು ಹಣ ಹೂಡಿಕೆ ಮಾಡುವುದು ಎಂದರೆ ಇವರಿಗೆ ಎಲ್ಲಿಲ್ಲದ ಸಂತೋಷ ಹಾಗೂ ನೆಮ್ಮದಿ ನೀಡುವ ವಿಷಯ. ಇನ್ನು ಮೀನರಾಶಿಯವರು. ಈ ರಾಶಿಯವರು ಸಾಮಾನ್ಯವಾಗಿ ಕನಸುಗಾರರು ಅಂತ ಹೇಳಲಾಗುತ್ತೆ. ಇವರು ಸದಾ ಹೊಸ ಹೊಸ ಸಂಗತಿಗಳ ಬಗ್ಗೆ ಕನಸು ಕಾಣ್ತಾರೆ. ಆ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿ ಹಾಗೂ ಕನಸು ಕಾಣುತ್ತಲೇ ಇರ್ತಾರೆ. ಇವರು ತಮ್ಮಲ್ಲಿರುವ ಹಣವನ್ನು ತಮಗಾಗಿ ಮತ್ತು ತಮ್ಮ ಇಷ್ಟಕ್ಕೆ ಬೇಕಾದ ರೀತಿಯಲ್ಲಿ ಖರ್ಚು ಮಾಡುವುದಿಲ್ಲ. ಬದಲಿಗೆ ತಮ್ಮವರು, ಸ್ನೇಹಿತರು ಹಾಗೂ ಇತರರಿಗೆ ಸಹಾಯದ ಅವಶ್ಯಕತೆ ಇರುವಾಗ ಹೆಚ್ಚಿನ ಹಣವನ್ನ ವ್ಯಯಿಸ್ತಾರೆ. ಇತರರ ಅಗತ್ಯಗಳಿಗೆ ಹಣ ಸಹಾಯ ಮಾಡುವುದರ ಮೂಲಕ ತಮ್ಮಲ್ಲಿರುವ ಹಣವನ್ನ ವ್ಯಯಿಸಿ ಸಂತೋಷ ಅನುಭವಿಸ್ತಾರೆ. ಸ್ನೇಹಿತರಿಗಾಗಿಯೇ ಹೆಚ್ಚು ಹಣವನ್ನ ವ್ಯಯಿಸ್ತಾರೆ ಅಂದ್ರೆ ಸುಳ್ಳಲ್ಲ. ತಿಳಿತಾ ಗೆಳೆಯರೆ, ಈ 6 ರಾಶಿಯವರು ಅಧಿಕ ಪ್ರಮಾಣದಲ್ಲಿ ಹಣ ಖರ್ಚು ಮಾಡ್ತಾರಂತೆ. ಹೀಗೆ ನೀವು ದಿನನಿತ್ಯ ಎಷ್ಟು ಹಣ ಖರ್ಚು ಮಾಡುತ್ತೀರಾ ಎಂದು ನಮಗೆ ಕಾಮೆಂಟ್ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.